ನಮಸ್ಕಾರ ರೀಪ ನಮ್ ಧಾರವಾಡ ಮಂದಿ, M P L season four ಯಾವ ರೀತಿ ನಡೆದಿದೆ ಅಂತ ಹೇಳಿ ತೋರಿಸ್ತೇನೆ ಬರ್ರಿ.
ನಮಸ್ಕಾರ ರೀಪ ನಮ್ ಧಾರವಾಡ ಮಂದಿ. ಇದೇ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ನಮ್ಮ ಧಾರವಾಡದಾಗ ಮದರಮಡ್ಡಿ ಮಾದ್ರೋಣಿ ಪ್ರೀಮಿಯಂ ಲೀಗ್ ಅಂತ ಹೇಳಿ ಒಂದ ಪಂದ್ಯವನ್ನ ಏರ್ಪಡಿಸಿದ್ವಿ. ಅದೇ ಪ್ರಕಾರದಿನ ಇವತ್ತಿನ ದಿನ ಫೈನಲ್ ಅಲ್ಲಿ ಗೆದ್ದು ವಿಜಯಶಾಲಿ ಆದಂತ ಎಲ್ I C brand ಟೀಮ್ನವ್ರ ಜೋಡಿ ನಾವು ಅದೇವಿ. ಅವ್ರ ಕಡೆಯಿಂದ ಅವ್ರಿಗೆ ಆದಂತ ಅನುಭವಗಳನ್ನ ಕೇಳೋಣ ಬರ್ರಿ. ಕ್ಯಾಪ್ಟನ್, ತಂಡದ ಕ್ಯಾಪ್ಟನ್ ನೀವನ್ರಿ?
ನಮ್ಮ ಗಿರೀಶ್ ಕಟ್ಟಿಮನಿ ಅಂತೇಳಿ.
ಗಿರೀಶ್ ಕಟ್ಟಿಮನಿ ಇವರು ತಂಡದ ಮಾಲಕರು.
ನಾವು
ಇವ್ರ ಕಡೆಯಿಂದ ಒಂದೆರಡು ಮಾತು ಕೇಳೋಣ ಬರ್ರಿ. ಹೇಳ್ರಿ ಸರ್, ಏನೇನಾಯ್ತು ನಿಮ್ಮ ಅನುಭವ, ಯಾವ ತರ ಆಟ ಆಡಿದ್ರಿ?
ಏನಿಲ್ಲ, ಬಹಳ ಚೆನ್ನಾಗಿ ಆಡಿದ್ವಿ. ನಮ್ಮಲ್ಲಿ ಒಗ್ಗಟ್ಟಿನಿಂದ ಇವತ್ತು ನಾವು ಗೆಲುವು ಕಂಡೇವೆ ಅಂತ ಹೇಳಿ ನಾ ಹೇಳಿಕ್ ಇಷ್ಟಪಡ್ತೇನೆ. ಯಾಕಂತಂದ್ರೆ ಅತ್ಯುತ್ತಮವಾದಂತ ಪ್ಲೇಯರ್ಗಳು ಆ ಸಿಕ್ಕಿದಾರ ಅಂತಂದ್ರೆ ನನ್ನ ಭಾಗ್ಯ. ಇವತ್ತು ನಾ- ತುಂಬಾ ಖುಷಿ ಆಗ್ತಾ ಇದೆ ಇದರಿಂದ. ಯಾಕಂತಂದ್ರ ಬಹಳ ಚೆನ್ನಾಗಿ ಆಡಿದ್ರು. ಗಿರೀಶ್ ಆಗಿರ್ಬೋದು, ನಿತಿನ್ ಆಗಿರ್ಬೋದು, ಮಂಜುನಾಥ್ ಆಗಿರ್ಬೋದು, ಆ ಮಂಜು, ಇನ್ನೊಬ್ಬರು ಮಂಜು ಆಗಿರ್ಬೋದು, ಕಿರಣ್ ಆಗಿರ್ಬೋದು, ಎಲ್ಲಾ ಪ್ಲೇಯರ್ಗಳಿಗೂ ಬಹಳ ಚೆನ್ನಾಗಿ ಆಡಿದ್ರು. ಮೇಲ್ ಮ- ಮುಖ್ಯವಾಗಿ ವಿಷ್ಣು ಕೂಡ ಬಹಳ ಚೆನ್ನಾಗಿ ಆಡಿದಾನೆ, ವಿಶಾಲ್ ಕೂಡ ಬಹಳ ಚೆನ್ನಾಗಿ ಆಡಿದಾನೆ, ಮು- ಆ, ಮುದ್ಕೇಶ್ ಅಂತೇಳಿ ಅವನು ಕೂಡ ಬಹಳ ಚೆನ್ನಾಗಿ ಆಡಿದಾನೆ. ಎಲ್ರು ಕೂಡ ಟೋಟಲಿ ಹೇಳ್ಬೇಕಂತಂದ್ರ ಆ, ಎಲ್ಲರ ಪ್ರಯತ್ನದಿಂದ ಇವತ್ತಿನ ಒಂದು ಗೆಲುವನ್ನ ನಾವು ಕಂಡಿದೀವಿ ಅಂತ ಹೇಳಿಕ್ ಇಷ್ಟಪಡ್ತೇನೆ.
ಎಸ್, ತುಂಬಾ ಧನ್ಯವಾದಗಳು.
ಒಂದೆರಡು ಮಾತು.
ನಿಜವಾಗ ಎಂ ಪಿ ಎಲ್ ಅನ್ನೋದು ಒಂದು ಸಾಧಾರಣದ ವಿಷಯ ಅಲ್ಲ. ಕ್ರಿಕೆಟ್ ಅನ್ನೋದು ಬಹಳ ಅತ್ಯುತ್ತಮವಾದ ಆಟ. ನಿಜವಾಗ್ಲೂ ನೀವು ಗೆದ್ದ ಕ್ಯಾಸ್ ಇವತ್ತು ವಿಜಯಶಾಲಿ ಆಗಿದ್ದೀರಿ. ಮತ್ತೆ ಇದೇ ಚಾನ್ಸ್ ನಿಮಗೆ ಮುಂದೆ ಸಿಗಲಿ ಅಂತ ಹೇಳಿ ನನ್ನ ಕಡೆಯಿಂದ ಶುಭ ಹಾರೈಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಸ್ಟಾರ್ಟ್.
ಎರಡನೆಯ ಸ್ಥಾನವಾಗಿ ಪಡೆದಂತ ಕಟ್ಟಿಮನಿ ಬ್ರದರ್ಸ್ ಅವ್ರನ್ನ ಭೇಟಿಯಾಗಿ ಅವರ ಅನುಭವವನ್ನ ಕೇಳ್ಕೊಳ್ಳೋಣ ಬನ್ನಿ. ದಯವಿಟ್ಟು ಕಟ್ಟಿಮನಿ ಬ್ರದರ್ಸ್, ಇವತ್ತಿನ ಮ್ಯಾಚ್ ಆಡಿದ್ರಿ, ಆಡಿ ಕ್ಯಾಸ ಸೆಕೆಂಡ್ ಪ್ರೈಸ್ ಪಡೆದಿರಿ, ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ರಲ್ಲ.
ನಮ್ದು ಕಟ್ಟಿಮನಿ ಬ್ರದರ್ಸ್ ಅಂತ ಟೀಮು. ನಾಗರಾಜ್ ಕಟ್ಟಿಮನಿ ಅವರ ನಾಯಕ ನಾಯಕತ್ವದಲ್ಲಿ ಸತತ ಒಂದನೇ ಮ್ಯಾಚ್ ನಾವು ಸೋಲನ್ನು ಅನುಭವಿಸಿದ್ವಿ. ನಂತರ ನಾವು ನಾಲ್ಕು ಮ್ಯಾಚ್ ಅನ್ನು ಆಡಿ ಮೂರು ಮ್ಯಾಚ್ ಸತತವಾಗಿ ಗೆದ್ದು ಮೂರು ಟೀಮ್ ಅನ್ನು ಹೊರ ನಡೆಸಿ ನಾವು ಫೈನಲ್ಗೆ ಹಾದಿ ಇಟ್ಟಿವಿ. ಅದು ಅಷ್ಟು ಸುಲಭವಾಗಿ ಇರಲಿಲ್ಲ ಫೈನಲ್ ನಮಗೆ. ಯಾಕಂದ್ರೆ ನಮ್ ನಮ್ ಟೀಮ್ ದಲ್ಲಿರೋ ಮೆಂಬರ್ಸ್ ಎಲ್ಲ ಆಲ್ರೆಡಿ ಮೂರ್ ಮ್ಯಾಚ್ ಆಡಿ ಸುಸ್ತಾಗ್ಬಿಟ್ಟಿದ್ರು. ಆದ್ರೂ ನಾವು ಸೋಲನ್ನು ಅನುಭವಿಸದೆ ಟಫ್ ಫೈಟ್ ಕೊಟ್ಟು ಇವತ್ತು ಸೆಕೆಂಡ್ ಪ್ರೈಸ್ ಅನ್ನು ನಾವು ನಮ್ದಾಗಿಸ್ಕೊಂಡಿದೀವಿ. ನಮ್ಮ ಕಟ್ಟಿಮನಿ ಬ್ರದರ್ಸ್ ಟೀಮ್ಗೆ.
ಎಸ್, ತುಂಬಾ thank you, thank you very much.
Cricket ಗ್ರೌಂಡಿನಿಂದ ನೇರವಾಗಿ ಮದರ್ ಮಡ್ಡಿ ಮಾದ್ರೋಣಿಗೆ ಹೋಗಿ ಪಟಾಕ್ಷಿ ಹಚ್ಚುವುದರ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಯಾವುದೇ ಕ್ರೀಡೆಗಳಿರಲಿ, ಕ್ರೀಡೆಗಳಲ್ಲಿ ಸೋಲು ಗೆಲುವು ಸಾಮಾನ್ಯವಾದದ್ದು. ಅದನ್ನ ಎದುರಿಸಿ ನಡೆಯುವುದೇ ನಿಜವಾದ ಜೀವನ. ಇಲ್ಲಿಗೆ M P L season four ಮುಕ್ತಾಯವಾಯಿತು. ಎಲ್ಲರಿಗೂ ಜೈ ಭೀಮ್, ಜೈ ಕರ್ನಾಟಕ.